ಒಳಗೇನ ಮಾಡ್ತೀಪ್ಪ? ಹೊರಗೆ ಬಾ ಇಲ್ಲಿ, ಹೊರಗೆ ಬಾರೋಪ್ಪ, ಕೆಲಸ ಐತಿ, ಹೊರಗೆ ಬಾ ಒಂದಿಟ್ಟ, ಹೊರಗೆ ಬಾ ಇಲ್ಲಿ, ದನ್ಯಾರ ಬಂದಾರ. ಓಯ್ ಸಂಪತ್ ಕುಮಾರ, ಸತ್ಯವಂತ ಬಾ ಒಳಗ. ನಮಸ್ಕಾರಪ್ಪ ಸತ್ಯವಂತ, ಆರಾಮದಿಲ್ಲ?
ಓ ಪಾಟೀಲರೇ ನಮಸ್ಕಾರ. ಬನ್ನಿ
ಅಲ್ಲ
ಬನ್ನಿ ಪಾಟೀಲರೇ, ಕೂತ್ಕೊಂಡು ಮಾತಾಡೋಣ.
ಕುಳಿತುಕೊಂಡು ಮಾತನಾಡಲಿಕ್ಕೆ ಬಂದಿಲ್ಲ ಸತ್ಯವಂತ, ಕುಳಿತುಕೊಂಡು ಮಾತನಾಡಲಿಕ್ಕೆ ಬಂದಿಲ್ಲ ಸತ್ಯವಂತ. ನಿನ್ನ ಜೊತೆ ನೆಂಟ ಬೆಳೆಸಕ್ಕೆ ಅಲ್ಲ. ಸುಮ್ಮನೆ ನಿನ್ನ ನಿನ್ನ ತಮ್ಮ ಸಂಪತ್ತಿಯನ್ನು ಕೊಟ್ಟ ಹಣವನ್ನು ಸಹ ವಸೂಲಿ ಮಾಡಿಕೊಂಡು ಹೋಗಲು ಬಂದಿದ್ದೇನೆ.
ನೋಡಪ್ಪ ಸತ್ಯವಂತ, ನಮ್ಮ ಸಾಹುಕಾರ ಕೊಟ್ಟಂತ ಹಣ ವಾಪಸ್ ಕೊಡ್ತೀವೋ ಏನು ಹೊಲ ಬರೆದು ಕೊಡ್ತೀವೋ ಒಟ್ಟ ಹೇಳಿಬಿಡ ಒಟ್ಟ.
ನೋಡಿ ಗುಮಾಸ್ತರೇ, ಇರುವುದು ಎರಡು ಎಕರೆ ಹೊಲ. ಅದರಲ್ಲಿ ನಿಮಗೆ ಯಾವ ಹೊಲವನ್ನು ಬರೆದು ಕೊಡಬೇಕು? ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಿಮ್ಮ ಹಣವನ್ನು ಕೊಡುತ್ತೇನೆ.
ನಿನ್ನ ವೇದಾಂತ ಬೇಕಾಗಿಲ್ಲ ಸತ್ಯವಂತ ನನಗೆ. ಸುಮ್ಮನೆ ಒಳ್ಳೆಯ ಮಾತಿನಿಂದ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮಗನೇ ನಿನ್ನನ್ನು ವಾತು ವಸೂಲಿ ಮಾಡಬೇಕಾಗುತ್ತದೆ.
ನೋಡಿ ಪಾಟೀಲರೇ, ನೀವು ನೋಡಿ ಪಾಟೀಲರೇ, ನೀವು ಎಷ್ಟೋ ನನ್ನ ಬಡದರು ಒಡೆದರು ಸರಿ, ಆದರೆ ನನ್ನ ಹತ್ರ ಇವಾಗ ದುಡ್ಡು ಕೊಡೋಕೆ ಸಾಧ್ಯವಿಲ್ಲ.
ಹೌದಂತಲ್ಲೋ ತಮ್ಮ, ನಿಮ್ಮ ತಮ್ಮಗ ಆರಾಮಿದ್ರಕ್ಕಿಲ್ಲ, ಈಗ ಆರಾಮ ಆಗೈತೇನ?
ಆರಾಮಾಗೈತೆ ಗುಮಾಸ್ತರೇ, ನಿಮ್ಮಂಥ ಹಿರಿಯರ ಆಶೀರ್ವಾದದಿಂದ ಆರಾಮಾಗಿದ್ದಾನೆ.
ಅಂದಂಗ ತಮ್ಮ, ನಿಮ್ಮ ತಮ್ಮಗ ಯಾವ ರೋಗ ಬಂದೈತಿ? ಅಲ್ಲಪ್ಪ, ದೊಡ್ಡ ಹುಚ್ಚರಿ ನೀವು, ದೊಡ್ಡ ದೊಡ್ಡ ದಿಮಾಕ್ ಮಾಡಿ ಪೇಟೆ ಸಾಲಿ ಕಲಿಸ್ತೀರಿ, ಹನ್ನೆರಡು ರೋಗ ಬಂದಾವ. ಏನು ಏಡ್ಸ್ ಬಂದೈತೋ ಪೀಡ್ಸ್ ಬಂದೈತೋ ಒಟ್ಟ ಗೊತ್ತಾಗೋತ. ಯಾಕಂದ್ರೆ ಪ್ಯಾಟೆ ಅಂದಕೂನ ಹನ್ನೆರಡು ಚಟ ಇರ್ತಾವ, ಕಲ್ತಿರ್ತಾರ. ಯಾವ ರೋಗ ಬಂದೈತೆ ಅವಾಗ, ಏನು ಕಡಿಮೆ ಆಗೈತೆ ಅವಾಗ ಹೇಳಪ್ಪ ನೋಡೋಣ. ಏನು ರೋಗ ಬಂದೈತೆ ಹೇಳ ಒಂದಿಟ್ಟ.
ಗುಮಾಸ್ತರೇ, ನನ್ನ ತಮ್ಮ ಅಂತಿಂತ ದುಷ್ಟ ಚಟ ಮಾಡುವನಲ್ಲ. ಹಗಲು ರಾತ್ರಿ ಹಗಲು ರಾತ್ರಿ ಅನ್ನೋದೇ ಓದಿ ನಿದ್ದುಗೆಟ್ಟು ಅವನಿಗೆ ರಕ್ತ ಕಡಿಮೆ ಆಗಿದೆ ಅಷ್ಟೇ.
ರಕ್ತ ಕಡಿಮೆ ಅಂದ್ರೆ ಏನು? ಏನು ಕೆಂಪು ರಕ್ತ ಕಡಿಮೆ ಆಗಿತ್ತು, ಬಿಳಿ ರಕ್ತ ಕಡಿಮೆ ಆಗಿತ್ತು, ಹಸಿರು ಕಡಿಮೆ ಆಗಿತ್ತು, ಕೆಂಪಾಗಿತ್ತು, ಯಾವ್ದಾಗೈತೆ ಹೇಳ ಒಂದಿಟ್ಟ.
ಅದೇ ಗುಮಾಸ್ತರೇ, ಬಿಳಿ ರಕ್ತ ಕಡಿಮೆ ಆಗಿದೆ.
ಓಲೋ ಅಲೋ ಅಲೋ ಅಲೋ, ಬಿಳಿ ರಕ್ತ ಕಡಿಮೆ ಆಗೋದ್ರಿಂದ ಭಾಳ ಜಡನಪ್ಪ. ಬಿಳಿ ರಕ್ತ ಹೋತಂದ್ರೆ ಅವ್ರು ಗಂಡಸ ಅಲ್ಲ, ಹೋಗ್ಲಿ. ಆ ರಕ್ತ ಅಂದ್ರೆ ಸಿಗುದಿಲ್ಲ, ಎಲ್ಲಿ ತರ್ಬೇಕಂತ ಮಾಡಿದ್ದಿ?
ಅದೇ ಗುಮಾಸ್ತರೇ, ನಮ್ಮೂರಿನ ಗೆಳೆಯರ ಬಳಗದಿಂದ ಗೆಳೆಯರಿಂದ ಎಲ್ಲರೂ ಸೇರಿ ರಕ್ತವನ್ನು ಹಾಕಿದ್ದಾರೆ. ಅವರ ಪುಣ್ಯದಿಂದ ನನ್ನ ತಮ್ಮ ಆರಾಮಾಗಿದ್ದಾನೆ.
ಲೇ ಸೈಂತವಂತ, ನಿನ್ನ ಕನಿಕರದ ಮಾತು ನನಗೆ ಬೇಕಾಗಿಲ್ಲ. ಒಳ್ಳೆಯ ಮಾತಿನಿಂದ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮಾತು ವಸೂಲಿ ಮಾಡಬೇಕಾಗುತ್ತದೆ ಮಗನೇ.
ಪಾಟೀಲರೇ, ಇನ್ನು ಕೆಲವೇ ದಿನಗಳು ಕಳೀಲಿ, ನಿಮ್ಮ ಹಣವನ್ನು ಹೇಗಾದರೂ ಮಾಡಿ ತಂದು ಮುಟ್ಟಿಸುತ್ತೇನೆ. ಗೌಡರ, ಈ ಬಡ ರೈತನ ಮೇಲೆ ಕನಿಕರ ತೋರಿರಿ.
ನೋಡಪ್ಪ ಸತ್ಯವಂತ, ನೀ ಶಿರಬಾಗಿ ನಮಸ್ಕಾರ ಮಾಡ್ರೆ ನಿನ್ನ ದುಡ್ಡು ಮುಟ್ಟುದಿಲ್ಲ. ಹೆಚ್ಚಿಗೆ ಮಾತಾಡ್ರೆ ನಮ್ಮ ಪಾಟ್ಲ ತಿರುವಾಡಿ ಬಡಿತಾರೆ. ಸುಮ್ಮ ರೊಕ್ಕ ಕೊಟ್ಟು ನಿನ್ನ ಚರ್ಮ ಉಳಿಸ್ಕೋ, ಅದೇನು ಮಾಡ್ತಿ?
ನೋಡ್ರಿ ಪಾಟೀಲರೇ, ನೀವು ನನ್ನ ಚಾಟಿಯಿಂದ ಅಷ್ಟು ಹೊಡೆದರೆ ಅಷ್ಟೇ ಅಲ್ಲ, ನನ್ನ ತುಂಡು ತುಂಡು ಕತ್ತರಿಸಿದರೂ ನನ್ನ ಹತ್ತಿರ ಒಂದು ನಯಪಸ ಇಲ್ಲ. ಸ್ವಲ್ಪ ಕಾಲಾವಧಿ ಕೊಟ್ಟರೆ ನಿಮ್ಮ ಹಣವನ್ನು ತಂದು ಹೇಗಾದರೂ ಮಾಡಿ ಮುಟ್ಟಿಸುತ್ತೇನೆ.
ಸರಿ ಆಚೆ ಕತ್ತೆ ಬಡುವ ನಿನ್ನ ಹೊಲಸು ಕೈಯಿಂದ ಅಮೇರಿಕದ ತರಿಸೋರ ನನ್ನ ಬೋಟನ್ನು ಮುಟ್ಟಿ ಹೊಲಸು ಮಾಡುವೆಯಾ ಮಗನೇ? ಮರ್ಯಾದೆಯಿಂದ ಸಾಲ ಕೊಡ್ತೀವೋ ಇಲ್ಲ ನಿನ್ನ ಜೀವಂತ ಶವ ಮಾಡಿಬಿಡ್ಲಾ?
ಹೊಡೆಯರಿ ಪಾಟೀಲ್ರೇ, ಹೊಡೆಯರಿ. ಎಷ್ಟು ನಿಮಗೆ ನಿಮ್ಮ ಮನಸ್ಸು ತುಂಬುತ್ತದೆ ಅಷ್ಟು ಹೊಡೆಯಿರಿ. ನೀವು ನನ್ನನ್ನು ಜೀವಂತರು ದಹನ ಮಾಡಿದರೂ ಸರಿ, ತುಂಡು ತುಂಡು ಮಾಡಿದರೆ ಸರಿ, ಆದರೆ ಈಗ ನನ್ನಿಂದ ನಿಮಗೆ ಹಣ ಕೊಡಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲದಿದ್ದರೆ ಸಹಿಸ್ಕೊ ಮಗನೇ ಈ ಸಿಂಹದ ಗರ್ಜನೆ.
ಏ ಪಾಟೀಲರೇ, ನಿಲ್ಲಿಸಿ ನಿಮ್ಮ ಅಟ್ಟಹಾಸದ ದರ್ಪನ್ನು.
ಲೇ ಸಂಪತ್, ನನಗೆ ಎದುರಾಗಿ ನಿಲ್ಲುವಷ್ಟು ಧೈರ್ಯವೇ ನಿನಗೆ?
ನಿನಗೆ ಅಷ್ಟೇ ಅಲ್ಲೇ ಪಾಟೀಲ, ನಿನ್ನ ಸೋದರ ಮಾವ ದೇಸಾಯಿ ಗೌಡರು ಸದಾ ಎದುರು ನಿಲ್ಲುತ್ತೇನೆ.
ಲೇ ಮಳ್ಳ ಕುರಿ ಸಂಪತ್, ಇನ್ನು ತಲೆ ಮೇಲೆ ಮಾಂಸ ಆರದ ಹಸುಗೂಸು ನೀನೇನು ಬಲ್ಲೆ ನನ್ನ ಈ ಪಾಟೀಲನ ಪರಾಕ್ರಮದವನು. ಏ ಕರಿಯ ಮರಿಯ, ಕೈಟಾಕ್ರಲೇ ಇವರಿಬ್ಬರನ್ನು ಗರುಡ ಗಂಬಕ್ಕೆ. ಕೈಟಾಕ್ರಲೇ. ಲೇ ಮಗನ ಸಂಪತ್, ಕೊನೆಯದಾಗಿ ಹೇಳುತ್ತೇನೆ, ಹಣ ಕೊಡ್ತೀರೋ ನಿಮ್ಮ ಹೆಸರಿಗೆದ್ದ ಹೊಲ ಬರೆದು ಕೊಡ್ತೀರೋ, ಇಲ್ಲ ನರಳಿ ನರಳಿ ನನ್ನ ಕೈಯಿಂದ ಹೊಡಿಸ್ಕೊಂಡು ಸಾಯ್ತೀರೋ? Come on, tell me.
ಪಾಟೀಲ ರೀ, ನೀವು ನಾವು ಹೇಳಿ ಅಂತ ಇಬ್ಬರನ್ನು ಕಟ್ಟಿ ಹೊಡೆಯೋದು ಪುಂಡರ ಕೆಲಸ ಅಲ್ಲ, ಸ್ಯಾಂಡರ ಕೆಲಸ. ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದ್ರೆ ನಿನ್ನ ಗಂಡಸ್ಥಾನ ತೋರ್ಸೋಕೆ ಆಮೇಲೆ.
ಲೇ ತೋತ್ತು ಕೂಳಿ ಗತಿ ಇಲ್ಲದ ಬಡ ಬಿಕಾರಿ, ನನಗೆ ಎದುರಾಗಿ ನಿಲ್ಲುವಯ್ಯೋ ಕೆಟ್ಟ ಸೂಳೆ ಮಗನೇ. ಏ ಬಬ್ಲಾದಿ,
ಅಪ್ಪಣೆಯಾಗಲಿ ದಣಿ,
ಬೇಗ ತೆಗೆದುಕೊಂಡು ಬರಲೇ ಕಾದ ಕಬ್ಬಿಂದ ಶಲಾಕೇನು.
ಒಳಗೆ ಹೋಗಿ ತಗೊಂಡು ಬರ್ತೇನ್ರಿ.
ಇವರಿಬ್ಬರ ಬಾಸುಂಡೆ ಬರೆಯೋಣ ಮೈ ಮೇಲೆ.
ದಣ್ಯಾರ ಕಾತಾಗೈತ್ರಿ, ಒಳಗ್ ಕಾಸಾಕಿಟ್ಟಿದ್ರು ಹೊರಿನ ಉರಿ ನೊಂದು ಬಿಟ್ಟೈತ್ರಿ. ಇದರಲ್ಲಿ ಇನ್ನೊಂದ್ ಸ್ವಲ್ಪ ಕಟ್ಟದ್ ಬಿಡ್ರಿ ಮಗನ ಅವನು.
ಲೇ ಪಾಟೀಲ, ಕೆಟ್ಟ ಸೂಳೆ ಮಗನೇ, ಹೇಳೆ ತರ ನಮ್ಮನ್ನು ಕೈ ಕಟ್ಟಿ ಬಂಟತನಕ್ಕೆ ಮಾಡುತ್ತಿರುವಲ್ಲ, ಈ ವಿಷಯ ನನ್ನ ತಮ್ಮನಿಗೆ ಏನಾದ್ರೂ ಗೊತ್ತಾದರೆ ನಿನ್ನನ್ನು ಹಸಿ ಕೋಳಿ ತರ ತಿಂದು ಬಿಡುತ್ತಾನೆ, ಎಚ್ಚರ.
ಓಟ ಪುರುಷರ ಗಂಡ, ಹೆಂಡು ಹುಲಿಗಳ ಗಂಡ, ದಾಂಡು ಹುಲಿಗಳ ಮೆಂಡನಾದ ಈ ಕುಬೇರ್ ಪಾಟೀಲನ ಒಂದು ಕೂದಲನ್ನು ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ ಆ ನಿನ್ನ ತಮ್ಮ ಜಮದಗ್ನಿಗೆ. ಅವನಲ್ಲಿ ಗಂಡಸ್ಥಾನದ ಬೇರೆದರೆ ಬಂದು ತಡೆಯಲಿ ಪಾಟೀಲನ ಪೌರುಷವನ್ನು.
ಗೌಡ್ರ ಜಮದಾಗಿರಿ ಬಂದ್ರೆ ಬರ್ರಿ ಕಡೆ.
ಲೇ ಪಾಟೀಲ, ನಿಲ್ಲಿಸು ಮಗನ ನೀನು ಹೇಳ್ತಾನೆ ಸಾಹಸವನ್ನು.
ಲೇ ಜಮದಗ್ನಿ, ಇವರಿಬ್ಬರ ದೇಹವನ್ನು ಹಸಿದ ಹೆಬ್ಬುಲಿಯಾಗಿ ಹರಿದು ತಿನ್ನುವುದಕ್ಕಿಂತ ಪೂರ್ವದಲ್ಲಿ ಹರನಾಗಿ ಬಂದೆಯಾ ಹರಾಮ್ ಕೋರ್.
ಲೇ ಪಾಟೀಲ, ಅವರ ದೇಹವನ್ನು ನೀನು ಹರಿದು ತಿನ್ನಕ್ಕಿಂತ ಪೂರ್ವದಲ್ಲಿ ಅವರ ಅವರ ದೇಹವನ್ನು ನೀನು ಕಂಗಟ್ಟಿ ಹುಲಿಯಾಗಿ ಹರಿದು ತಿನ್ನಕ್ಕಿಂತ ಮೊದಲಾಗಿ ಖತರ್ನಾಕ್ ಹುಲಿಯಾಗಿ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಬಿಡುತ್ತಾನೆ ಮಗನೇ.
ಲೇ ಜಮದಗ್ನಿ, ಕಂಗೆಟ್ಟ ಹುಲಿ ನೀನಾದರೆ ಕಾಲು ಕೆದರಿದ ಕರಿ ಚಿರತೆಯಾಗಿ ನಿಲ್ಲುವೆ, ನನಗೆ ತಡೆಗಾಲದ ಕಡಿವಾಣ ಹಾಕಿ.
ಲೇ ಪಾಟೀಲ, ಕಾಲು ಕೆರೆ ಕೆದರಿದ ಕರಿಚಿರಿತ ನೀನಾದರೆ ಕೆದರಿದ ಕಾಲನ್ನು ಕತ್ತರಿಸಿ ತಿನ್ನುವ, ಕತ್ತರಿಸಿ ತಿಂದು ಅಬ್ಬರಿ ಬರುತ್ತ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ರಕ್ತದ ಮಡುವಿನಲ್ಲಿ ತೇಲಿಸಿ ಬಿಡುತ್ತೇನೆ ಮಗನ.
ಲೇ ತಮ್ಮ ಜಮದಗ್ನಿ, ಅಲ್ಲ ಮಾತು ಮತ್ತೆ ಕಡಿತನೋ ಹೊಡಿತನೋ ಬಡಿತನೋ ಅಂತಿ ಇಟ್ಟೆಲ್ಲ ಮಾಡೋಕತ್ತ ನಮ್ಮ ಸಾವುಕಾರ ಸಾಲ ತೀರ್ಸ್ಬಿಡ್ಲ, ಎದಕ್ ಬೇಕಾಯ್ತಿದೆಲ್ಲ?
ಲೇ ಮಗನ ಬಬಲಾದಿ, ನಂಗೆ ಸಾಲ ಯಾಕೆ ಕೊಟ್ಟನ ಮಗನ?
ಓಯಪ್ಪ, ಹಾ, ನಿಮ್ಮ ಅಣ್ಣಗೆ ಸಾವುಕಾರ ಕೊಟ್ಟಾರು.
ನಂಗೆ ಸಾಲ ಯಾಕೆ ಕೊಟ್ಟನ? ಸಾವುಕಾರ ಕೊಡಲ್ಲ, ನಾಳೆ ನಿಮ್ಮ ಸಾವುಕಾರ ಮನೆಗೆ ಬರ್ತಾನೆ, ಹೇಳ್ತಾನ ಅವಂಗ ಎಂಟು ದಿನ ಬಿಟ್ಟು ಕೊಡ್ತಾನ ಅಂತೇಳಿ.
ಹಾ
ಕೇಳ್ರ ಅವಂಗೂ ಒಳ್ಳೇದ, ನನಗೂ ಒಳ್ಳೇದ. ಕೇಳ್ರಿಕ ಆ ನನ್ನ ಮಗನ ನಿಮ್ಮ ಆ ನಿಮ್ಮ ಸಾವುಕಾರ ಮನ್ಯಾಗ ಕಡಿತಾನ.
ಗೌಡ್ರು ಬರ್ರಿ ಇಲ್ಲಿ.
ಇದೆಲ್ಲ ರಗಳೇ ಬೇಕಾಗಿಲ್ಲ, ಸುಮ್ಮನೆ ಹಣ ಕೊಟ್ಟರೆ ಸರಿ. ಇಲ್ಲೇ ಇವಾಗಲೇ ಹಣ ಬೇಕೇ ಬೇಕು.
ಹಂಗಾದ್ರ ಪಾಟೀಲ ಬಾ ಮುಂದಕ್ಕ, ನಡ್ದ ಬಿಡ್ಲ ನಿನ್ನ ನನ್ನ ಮಧ್ಯೆ.
ಏ ಬೇಡ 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 ಬನ್ನಿ ಬನ್ನಿ ಬನ್ನಿ. ಯಪ್ಪ, ನೀ ಮಾತಿ ಮಾತಿ ಕೊಡ್ಲಿ ತೋರ್ಸಕೈತಿ ಅಂದ್ರ ರಾತ್ರಿ ಮಾಡ್ಕೊಂಡ ಕನಸಿನ ಬರೀ ಕೊಡ್ಲೆ ಬರ್ತೈತೆ ನನಗೆ, ಅಟ್ಟು ಅನ್ಸಿಗೆ ಬರ್ತೈತೆ ಮಾರಾಯ. ಅದಕ್ಕೆ ನಾ ಗೌಡ್ರಿಗೆಲ್ಲ ತಿಳಿಸಿ ಹೇಳ್ತೇನೆ ನಾನು. ಹಾ, ಹಂಗೆ ಮಾಡಕ್ ಹೋಗ್ಬೇಡ್ದೇವ್ರ. ಗೌಡ್ರೆ, ಬೀಸಿ ಧ್ವನಿ ತಪ್ಪಿರಿ ನೂರು ವರ್ಷ ಆಯುಷ್ ಅಂತ್ರಿ. ಅಲ್ಲಿ ಇವನ್ ದುಡ್ಡು ಕಳ್ಸೋದು ಬೇಕಾಗೈತಿ. ರೊಕ್ಕ ಸಾವ್ಕಾರರು ತಗೊಂಡ್ ನಾವು ಅವ ಗಪ್ ಹೋಗ್ಬಿಡು ನಡ್ರಿ, ಅಲ್ಲೇ ಬರ್ತಾರ.
ಚಂದಾಗಿ ಚಂದಾಗಿ ಹೇಳ ಅವಂಗ, ಟಿ ಸಿ ಹೇಳಿ ಅಟ್ಟಂಗೆ.
ಓಹೋ, ಗುಡ್ ಐಡಿಯಾ ಬಬ್ಲಾದಿ,
ಓರೇ
ನೀನು ಹೇಳಿದಂತೆ ಆಗಲೇ ಹೋಗೋಣ ನಡೆಯಿರಿ.
ನಡ್ರಿ, ಎಸ್ಕ್ಯಾಪ್
ನೋಡು ಸತ್ಯವಂತ ಸಂಪತ್, ಬಬ್ಲಾದಿ ಮಾತಿನಂತೆ ನೀವೇ ದೇಸಾಯಿ ಗೌಡರ ಮನೆಗೆ ಹೋಗಿ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮತ್ತೆ ನೋಡಬೇಕಾಗುತ್ತದೆ ಮಹಾಭಾರತದ ಯುದ್ಧವನ್ನು. ಬಾ ಬಬ್ಲಾದಿ, ಹೋಗೋಣ.
ನಡ್ರಿ ಗೌಡ್ರು, ಹೋಗು ನಡ್ರಿ. ನೋಡ್ರಪ್ಪ, ಅದಕ್ಕೆ ಯಾಕೆ ತ್ರಾಸ ತಗೋಬೇಡ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಸಹೋದರ
ಹೋಗಲೇ ಹೋಗು, ನೀ ಯಾವ ಸೂರ? ಆ ನಿನ್ನ ದೇಸಾಯಿ ಗೌಡನಿಗೆ ಬಂದು ನಾನು ಎದುರಿಸು ತಾಕತ್ತಿಲ್ಲ ಇಲ್ದ ನಿನ್ನಂತ ಕಳಿಸಿದಾನ ಅವ್ಯಾವ ದೊಡ್ಡ ಬಂಟ.
ಸಹೋದರ ಜಮದಗ್ನಿ, ಸಂಪತ್ತನ್ನು ಓದಿಸುವ ಸಲುವಾಗಿ ಆ ದೇಸಾಯಿ ಹತ್ರ ಇಪ್ಪ ಐವತ್ತು ಸಾವಿರ ರೂಪಾಯಿ ರೊಕ್ಕವನ್ನು ತೆಗೆದುಕೊಂಡು ಬಂದಿದೆ. ಮೇಲಾಗಿ ನಮ್ಮ ಹೊಲವನ್ನು ಹೊಲ ಅಡ ಅಡವಿಟ್ಟು ಕಾಗದಪತ್ರ ಅಲ್ಲೇ ಅವನ ಹತ್ರ ಇದೆ. ಅದು ನೀನು ಹೇಗಾದ್ರೆ ಮಾಡಿ ಆ ಡಾಕ್ಯುಮೆಂಟ್ಸ್ ಅನ್ನು ತಗೊಂಡು ಬನ್ನಿ.
ಆಯ್ತಣ್ಣ, ಈ ವಾರದಲ್ಲಿ ಹೇಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡಿ ನಮ್ಮ ಆಸ್ತಿ ಪತ್ರ ಆ ದೇಸಾಯಿ ಗೌಡನ ತೆಗೆದು ತೆಗೆದುಕೊಂಡು ಬರ್ತೇನೆ. ನಡಿ ನಾವು ಹೋಗೋಣ.